ಒಟ್ಟು ಹಣ 25,396 ಕೋಟಿ ರೂಪಾಯಿಯನ್ನು ಇವತ್ತು ದುರುಪಯೋಗವನ್ನು ಪಡ್ಕೊಂಡಿದೆ ಸಿದ್ದರಾಮಯ್ಯ. ಹೀಗೆ ಶಾಸಕರ ನಿಧಿಯನ್ನು ಕೊಡದೆ ನಮ್ಮನ್ನು ಮಲತಾಯಿ ಧೋರಣೆ ಮಾಡ್ತಿದ್ದಾರೆ. ಕಾಂಗ್ರೆಸ್ನ ಶಾಸಕರಿಗೊಂದು ನ್ಯಾಯ, ಬಿಜೆಪಿಯ ಶಾಸಕರಿಗೆ ಒಂದು. ಮೊನ್ನೆ ಡೀಸೆಲ್ ಬೆಲೆ, ಪೆಟ್ರೋಲ್ ಬೆಲೆ ಏರಿಕೆ ಮಾಡಿ ಹಣದುಬ್ಬರವನ್ನು ಜಾಸ್ತಿ ಮಾಡಿದೆ. ಇವತ್ತು ಟ್ಯಾಕ್ಸಿಯಲ್ಲಿರ್ಬೋದು, ಹೋಗುವವರು ಇರ್ಬೋದು, ತರಕಾರಿ ಬೆಲೆ ಇರ್ಬೋದು, ಇನ್ನಿತರ ಆಹಾರವನ್ನು ಈ ಸಿದ್ದರಾಮಯ್ಯ ಸರ್ಕಾರ ಮಾಡ್ತಿದೆ. ಇದಕ್ಕೆ ಇವತ್ತು ನಾವು ಸಾಂಕೇತಿಕವಾದ ಹೋರಾಟವನ್ನು ಡಿಸಿ ಕಚೇರಿಗೆ ಮುತ್ತಿಗೆ ಹಾಕುವ ಮುಖಾಂತರ ಮುಂದೆ ಉಗ್ರವಾದ ಹೋರಾಟವನ್ನು ರಸ್ತೆಗಿಳಿದು ರಸ್ತೆ ತಡೆ ಮಾಡಿ ಮೊನ್ನೆ ಮೊನ್ನೆ ಕಾರ್ಯಕ್ರಮ ಸಣ್ಣದಾಗಿ ಮಾಡಿ ಒಂದು ಸಮುದಾಯಕ್ಕೆ ಮಾತ್ರ ಇದು ಅನ್ಯಾಯ ಅಲ್ಲ, ನಾಳೆ OBC ಸಮುದಾಯಕ್ಕೆ ಬರ್ತದೆ, ನಾಳೆ ಒಕ್ಕಲಿಗ ಸಮುದಾಯಕ್ಕೆ ಬರ್ತದೆ. ಇದೇ ನಾವೆಲ್ಲ ಈಗಲೇ ಎಚ್ಚೆತ್ತುಕೊಳ್ಬೇಕಾಗಿದೆ. ಇವತ್ತು ಸಿದ್ದರಾಮಯ್ಯನ ಏನು ಕುರುಬ ಸಮುದಾಯದ ಹಣ ಇಲ್ವಾ, ಅದನ್ನು ತಗೊಂಡೋಗಿ ಕೊಡ್ಲಿ, ಎಲ್ಲಿ ಬೇಕಾದ್ರೂ ಕೊಡ್ಲಿ. ನೋಡ, ಅವನಿಗೆ ತಾಕತ್ತಿದೆಯಾ? ಮುಸ್ಲಿಂ ವಕ್ಫ್ ಬೋರ್ಡಿನ ಅನುದಾನ ಉಂಟು, ವಕ್ಫ್ ಬೋರ್ಡಿನ ಅನುದಾನ ಮುಟ್ಲಿಕ್ಕೆ ಇವನಿಗೆ ಧೈರ್ಯ ಇದೆಯಾ? ಅಲ್ಲಿ ಮುಸ್ಲಿಮರು ಇವರು ಕಲ್ಲು ಹೊಡೆಯುತ್ತಾರೆ. ಇವತ್ತು ಅದನ್ನು ಮಾಡ್ಬೇಕಿತ್ತು, ಅದನ್ನು ಮಾಡ್ಲಿಲ್ಲ. ಇವತ್ತು ಮೊನ್ನೆ ಮೊನ್ನೆ ಕೊಲೆ ಚೂರಿ ಇಳಿತಾದಾಗ ನಮ್ಮದೇ ಶಾಸಕರಾಗಿ ನಮ್ಮ ಸಂಸದಿನ ಏನು ಸಭಾಧ್ಯಕ್ಷದ ಸಭಾಪತಿಯಾಗಿ ಕೆಲಸ ಮಾಡುವ ಸ್ಪೀಕರ್ ಎಲ್ಲರಿಗೂ ಸಮಾನ ನ್ಯಾಯ ಕೊಡಬೇಕು.
ಧಿಕ್ಕಾರ, ಸರ್ಕಾರಕ್ಕೆ ಧಿಕ್ಕಾರ. ಫ್ರೀ ಫ್ರೀ ಪಂಡರೆ ಖಾಲಿ ಚೆಂಬು ಕೊರಿಯರು, ಫ್ರೀ ಫ್ರೀ ಪಂಡರೆ ಖಾಲಿ ಚೆಂಬು ಕೊರಿಯರು, ಫ್ರೀ ಫ್ರೀ ಪಂಡರೆ ಚೆಂಬು ಕೊರಿಯರು. ಧಿಕ್ಕಾರ ಧಿಕ್ಕಾರ ಭ್ರಷ್ಟ ಕಾಂಗ್ರೆಸ್ ಸರ್ಕಾರಕ್ಕೆ.
ಮುಂದೆ ಮಾಂಡಿನ ATM ಆಗಿ ಕರ್ನಾಟಕ ಸರ್ಕಾರವನ್ನ ದುರುಪಯೋಗ ಮಾಡ್ತಾರೆ, ಭ್ರಷ್ಟ ತುಳುಕ್ತಾರೆ ಅಂತ ಹೇಳುವಂತಹ ಯಾವ ಸಂಶಯ ಇತ್ತು ಅದು ಇವತ್ತು ಒಂದೊಂದಾಗಿ ಒಂದೊಂದಾಗಿ ವರ್ಗಾವಣೆಯಲ್ಲಿಯೂ ಅವ್ಯವಹಾರ ಮಾಡುವುದಕ್ಕೆ ಎಲ್ಲ ರೀತಿಯಿಂದಲೂ ಭ್ರಷ್ಟ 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 ಸರ್ಕಾರ. ಈ ದೃಷ್ಟಿಯಲ್ಲಿ ನಾವು ಬರೀ ನಾಗೇಂದ್ರ ರಾಜೀನಾಮೆ ಕೊಟ್ಟರೆ ಸಾಕಾಗುವುದಿಲ್ಲ. ಆರ್ಥಿಕ ಖಾತೆಯನ್ನ ನಿರ್ವಹಿಸುತ್ತಿರುವಂತಹ ಭಾರತ್ ಮಾತಾ ಕಿ, ಬಿಜೆಪಿಯ ಜನಪರ ಹೋರಾಟಕ್ಕೆ ಅನ್ಯಾಯ ಅನ್ಯಾಯ, ಅಯ್ಯಯ್ಯೋ ಅಯ್ಯಯ್ಯೋ ಅಯ್ಯೋ, ಭ್ರಷ್ಟ ಕಾಂಗ್ರೆಸ್ ಸರ್ಕಾರಕ್ಕೆ, ಜನರ ಹಣ ನುಂಗಿದ ಕಾಂಗ್ರೆಸ್ ಸರ್ಕಾರಕ್ಕೆ, ಸರ್ಕಾರಕ್ಕೆ.
भारत माता की, भारतीय जनता पार्टी की, भारतीय जनता पार्टी की। ಧಿಕ್ಕಾರ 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 ಧಿಕ್ಕಾರ. ಮುಖ್ಯಮಂತ್ರಿ ಲೂಟಿಗೋರ ಸಿದ್ದರಾಮಣ್ಣನಿಗೆ, ಲೂಟಿಗೋರ ಮುಖ್ಯಮಂತ್ರಿ ಸಿದ್ದರಾಮಣ್ಣನಿಗೆ, ಲೂಟಿಗೋರ ಕಾಂಗ್ರೆಸ್ ಮಂತ್ರಿಮಂಡಲಕ್ಕೆ, ರಾಜ್ಯದ ಖಜಾನೆಯನ್ನ ಲೂಟಿ ಮಾಡಿರುವ ಕಾಂಗ್ರೆಸ್ ಸರ್ಕಾರಕ್ಕೆ ಧಿಕ್ಕಾರ, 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 ಧಿಕ್ಕಾರ. ವಾಲ್ಮೀಕಿ ನಿಗಮದ 187 ಕೋಟಿ ರೂಪಾಯಿಗಳನ್ನ ನುಂಗಿರುವ ಈ ಸರ್ಕಾರದ ವಿರುದ್ಧ ಭಾರತೀಯ ಜನತಾ ಪಾರ್ಟಿಯ ಈ ಹೋರಾಟದ ನೇತೃತ್ವವನ್ನು ವಹಿಸಿರುವ ಜಿಲ್ಲೆಯ ಭಾರತೀಯ ಜನತಾ ಪಾರ್ಟಿಯ ಅಧ್ಯಕ್ಷರು ನಮ್ಮೆಲ್ಲ ಆದರಣೀಯರಾಗಿರ್ತಕ್ಕಂಥ ಸತೀಶ್ ಕುಂಪಲ್ ಅವರೇ, ಕಾಂಗ್ರೆಸ್ ನೇತೃತ್ವದ ಸಿದ್ದರಾಮಯ್ಯ ಸರ್ಕಾರ ಅಧಿಕಾರಕ್ಕೆ ಬಂತು. ಅಧಿಕಾರಕ್ಕೆ ಬರುವ ಮುಂಚೆ ಈ ರಾಜ್ಯದಲ್ಲಿ ಜನರಿಗೆ ಆಶ್ವಾಸನೆಗಳನ್ನು ಕೊಟ್ಟು ಈ ಸರ್ಕಾರ ಬಂತು. ಉಚಿತವಾಗಿರ್ತಕ್ಕಂಥ ಉಡುಗೊರೆಗಳ ಘೋಷಣೆಯನ್ನ ಈ ಸರ್ಕಾರ ಮಾಡಿತ್ತು, ಈ ಪಾರ್ಟಿ ಮಾಡಿತ್ತು, ಕಾಂಗ್ರೆಸ್ ಪಾರ್ಟಿ ಮಾಡಿತ್ತು. ಜನ ಆಮಿಷಕ್ಕೋಸ್ಕರ ಮತವನ್ನ ಹಾಕಿದರು. ಆದರೆ ಕಳೆದ ಒಂದು ವರ್ಷದಲ್ಲಿ ಯೋಜನೆಗಳ ಹೆಸರಿನಲ್ಲಿ ಈ ರಾಜ್ಯದ ಜನತೆಯನ್ನ ಲೂಟಿ ಮಾಡತಕ್ಕಂಥ ಸರ್ಕಾರ ಸಿದ್ದರಾಮಯ್ಯನ ಸರ್ಕಾರ ಆಗಿದೆ. ಕಳೆದ ಒಂದು ವರ್ಷದಲ್ಲಿ ಭ್ರಷ್ಟಾಚಾರ, ಅತಿ ಹೆಚ್ಚು ಭ್ರಷ್ಟಾಚಾರ ಮಾಡಿರ್ತಕ್ಕಂಥ ಸರ್ಕಾರ ಯಾವ್ದು ಹೇಳಿದ್ರೆ ಅದು ಸಿದ್ದರಾಮಯ್ಯನ ಸರ್ಕಾರ. ಯಾವುದೇ ಭ್ರಷ್ಟಾಚಾರ ಇಲ್ಲ ಇದ್ರು 40% ಸರ್ಕಾರ ಅಂತ ಹೇಳಿದ್ರು. ಕಳೆದ ಒಂದು ವರ್ಷದಲ್ಲಿ ಸಿದ್ದರಾಮಯ್ಯ ಸರ್ಕಾರ 40% ಸರ್ಕಾರ ಅಲ್ಲ, ಇದು 80% ಸರ್ಕಾರ ಆಗಿದೆ, ಲೂಟಿಕೋರ ಸರ್ಕಾರ ಆಗಿದೆ. ಗುತ್ತಿಗೆದಾರರ ಹಣದಲ್ಲಿ ಆಮಿಷಗಳನ್ನ ಒಡ್ಡತಕ್ಕಂಥ ಪ್ರಯತ್ನಗಳಾಗಿದೆ. ಸಂತೋಷ್ ಅನ್ನತಕ್ಕಂಥ ಒಬ್ಬ ಗುತ್ತಿಗೆದಾರನ ಮನೆಯಲ್ಲಿ ಕೋಟಿ ಕೋಟಿ ಹಣ ಸಿಕ್ಕಿದೆ, ಅದು ಕಾಂಗ್ರೆಸ್ ಸರ್ಕಾರದ ಹಣ ಅನ್ನತಕ್ಕಂಥದ್ದು ಬಹಿರಂಗ ಆಗಿದೆ. ಪೆಟ್ರೋಲ್ಗೆ ಬೆಲೆ ಏರಿಕೆ, ಡೀಸೆಲ್ ಬೆಲೆ ಏರಿಕೆ, ಸಾಮಾನ್ಯ ಬಡವ ಕುಡಿಯತಕ್ಕಂಥ ಹಾಲಿಗೂ ಇವತ್ತು ಬೆಲೆ ಏರಿಕೆ ಮಾಡತಕ್ಕಂಥ ಈ ಸರ್ಕಾರದಲ್ಲಿ ಹಾಲಿಂದ ಆಲ್ಕೋಹಾಲ್ ಹಾಲ್ವರೆಗೆ ಇವತ್ತು ಬೆಲೆ ಏರಿಕೆ ಮಾಡತಕ್ಕಂಥ ಕೆಲಸವನ್ನು ಮಾಡಿದೆ. ಇವತ್ತು ಮತದಾರರಿಗೆ ಹೊಡೆಯತಕ್ಕಂಥ ಕೆಲಸವನ್ನು ಇವತ್ತು ಸಿದ್ದರಾಮಯ್ಯ ಸರ್ಕಾರ ಮಾಡಿದೆ. ಅದು ಸಾಕಾಗ್ಲಿಲ್ಲ ಅಂತ ಹೇಳಿ ವಾಲ್ಮೀಕಿ ನಿಗಮದಲ್ಲಿರ್ತಕ್ಕಂಥ 187 ಕೋಟಿ ರೂಪಾಯಿಗಳನ್ನ ಇವತ್ತು ಬದಲಾವಣೆ ಮಾಡತಕ್ಕಂಥ, ತಿನ್ನತಕ್ಕಂಥ ಪ್ರಯತ್ನಗಳಾಗ್ತಾ ಇದ್ದಾವೆ. ಇವತ್ತು ಕಣ್ಣೀರು ಹಾಕತಕ್ಕಂಥ ಪ್ರಯತ್ನಗಳು ಕಾಂಗ್ರೆಸ್ ಅಲ್ಲಿ ನಡೀತಾ ಇದ್ದಾವೆ. ಕಾಂಗ್ರೆಸ್ನ ಒಳಗೆ ಜಗಳಗಳು ಪ್ರಾರಂಭ ಆಗಿದ್ದಾವೆ. 187 ಕೋಟಿ ತಿಂದದರ ಬಗ್ಗೆ ನಾವಲ್ಲ, ಇವತ್ತು ಕಾಂಗ್ರೆಸ್ನ ಮಂತ್ರಿಗಳು ಹೇಳ್ತಾ ಇದ್ದಾರೆ. ನಾಗೇಂದ್ರ ರಾಜೀನಾಮೆ ಕೊಡ್ತಕ್ಕಂಥ ಪ್ರಸಂಗ ಆಗಿದೆ. ನಾನು ಹೇಳ್ತಾ ಇದ್ದೇನೆ, ಸಿದ್ದರಾಮಣ್ಣನಿಗೆ ಮಾನ ಮರ್ಯಾದೆ ಇದ್ರೆ ರಾಜೀನಾಮೆ ಕೊಟ್ಟು ಹೋಗ್ಬೇಕು. ಅವರು ಈ ರಾಜ್ಯಕ್ಕೆ ರಾಜೀನಾಮೆ ಕೊಟ್ಟು ಹೋಗ್ಬೇಕು. ನೀವು ಹೇಳಿರುವಂತ ಯಾವ ಕೆಲಸವನ್ನು ಮಾಡಿಲ್ಲ.
ಹಾಗಾಗಿ ಇವತ್ತು ಲೂಟಿಕೋರ ಸರ್ಕಾರ, ಬಡವರ ಹಣವನ್ನು ವಂಚನೆ ಮಾಡತಕ್ಕಂಥ ಸರ್ಕಾರ, ವಾಲ್ಮೀಕಿ ನಿಗಮದ ಹಣವನ್ನು ಲೂಟಿ ಮಾಡತಕ್ಕಂಥ ಸರ್ಕಾರ ಸಿದ್ದರಾಮಯ್ಯನ ಸರ್ಕಾರ ಆಗಿದೆ. ಯೋಚನೆ ಮಾಡಿ, ಕಳೆದ ಒಂದು ವರ್ಷದಲ್ಲಿ ಹತ್ಯೆಗಳು ನಿರಂತರವಾಗಿ ಹತ್ಯೆಗಳು ನಡೀತಾ ಇದ್ದಾವೆ. ಬೆಳಗಾವಿಯಲ್ಲಿ ಸ್ವಾಮಿಯ ಹತ್ಯೆ ಆಯ್ತು, ಹುಬ್ಳಿಯಲ್ಲಿ ನೇಹ ಹತ್ಯೆ ಆಯ್ತು, ನಿರಂತರವಾಗಿರ್ತಕ್ಕಂಥ ಹತ್ಯೆ ಆಗ್ತಾ ಇದೆ. ಇವತ್ತು ಶಾಂತಿಯನ್ನ ಕಾಪಾಡುವಲ್ಲಿ ಈ ಸರ್ಕಾರ ವಿಫಲ ಆಗಿದೆ. ಇವತ್ತು ಕಾನೂನನ್ನ ನಿಯಂತ್ರಣ ಮಾಡುವಲ್ಲಿ ಈ ಸರ್ಕಾರ ವಿಫಲ ಆಗಿದೆ. ಕಾನೂನಿಲ್ಲ, ಶಾಂತಿ ಇಲ್ಲ. ಈ ಅಭಿವೃದ್ಧಿಗೆ ಅನುದಾನಗಳು ಬಂದಿಲ್ಲ, ಯಾವ ಯೋಜನೆಗಳು ಅಭಿವೃದ್ಧಿಯ ಯೋಜನೆಗಳು ಹೊರಬಂದಿಲ್ಲ. ಇವತ್ತು ಇದನ್ನು ಹೊರತುಪಡಿಸಿ ಬೆಲೆ ಏರಿಕೆಯ ಮುಖಾಂತರ ಮತದಾರರಿಗೆ ಹೊಡೆತಕ್ಕಂಥ ಕೆಲಸವನ್ನ ಸಿದ್ದರಾಮಯ್ಯ ಸರ್ಕಾರ ಮಾಡ್ತಾ ಇದೆ, ಸಿದ್ದರಾಮಯ್ಯ ಸರ್ಕಾರ ಮಾಡ್ತಾ ಇದೆ. ಕಳೆದ ಒಂದು ವರ್ಷದಲ್ಲಿ ಅತಿ ಹೆಚ್ಚು ರೈತರ ಆತ್ಮಹತ್ಯೆಗಳು ನಡೆದಿದ್ದಾವೆ. ಅತಿ ಹೆಚ್ಚು ರೈತರು ಆತ್ಮಹತ್ಯೆಗಳು ಮಾಡ್ತಕ್ಕಂಥ ಪ್ರಸಂಗಗಳು ನಡೀತಾ ಇದ್ದಾವೆ. 800ಕ್ಕಿಂತ ಹೆಚ್ಚು ರೈತರು ಇವತ್ತು ಆತ್ಮಹತ್ಯೆ ಸಿದ್ದರಾಮಯ್ಯನ ಸರ್ಕಾರದಲ್ಲಿ ಮಾಡ್ತಾ ಇದ್ದಾರೆ. ಇಲ್ಲಿ ರೈತರಿಗೆ ಭವಿಷ್ಯತ್ತಿಲ್ಲ. ಯಡಿಯೂರಪ್ಪರ ಸರ್ಕಾರ ಇದ್ದಾಗ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರು ಫಸಲ್ ಬಿಮಾ ಅಲ್ಲಿ 6,000 ರೂಪಾಯಿ ಕೊಟ್ರೆ, ಕಿಸಾನ್ ಸಮ್ಮಾನ ಅಲ್ಲಿ 6,000 ಕೊಟ್ರೆ, ಯಡಿಯೂರಪ್ಪನವರು 4,000 ಕೊಟ್ಟು 10,000 ಕೊಡ್ತಕ್ಕಂಥ ಪ್ರಯತ್ನ ಆಯ್ತು. ಇವತ್ತು ಅದನ್ನು ನಿಲ್ಲಿಸುವಂತ ಕೆಲಸವನ್ನು ಸಿದ್ದರಾಮಯ್ಯ ಮಾಡ್ತಾ ಇದ್ದಾರೆ. ರೈತರಿಗೆ ಅವಕಾಶಗಳಿಲ್ಲ ಈ ರಾಜ್ಯದಲ್ಲಿ, ಎಸ್ಟಿಗಳಿಗೆ ಬದುಕಲಿಕ್ಕೆ ಅವಕಾಶಗಳಿಲ್ಲ ಈ ರಾಜ್ಯದಲ್ಲಿ, ಸಂತರಿಗೆ ಬದುಕಲಿಕ್ಕೆ ಅವಕಾಶಗಳಿಲ್ಲ ಈ ರಾಜ್ಯದಲ್ಲಿ, ರೈತರಿಗೆ ಬದುಕಲಿಕ್ಕೆ ಅವಕಾಶಗಳಿಲ್ಲ ಆಗಿದೆ. ಇಂತಹ ಸರ್ಕಾರದ ಈ ನಡೆ ವಿರುದ್ಧ, ಭ್ರಷ್ಟಾಚಾರದ ವಿರುದ್ಧ, ನಿಮ್ಮ ಮಂತ್ರಿಗಳು ಮಾಡಿರ್ತಕ್ಕಂಥ ಭ್ರಷ್ಟಾಚಾರದ ವಿರುದ್ಧ ಇವತ್ತು ಅಧಿಕಾರಿಗಳಿಗೆ ರೇಟ್ ಫಿಕ್ಸ್ ಆಗಿದೆ, ಟ್ಯಾರಿಫ್ ಫಿಕ್ಸ್ ಆಗಿದೆ. ಯಾವ ಯಾವ ಅಧಿಕಾರಿ ಎಷ್ಟೆಷ್ಟು ಲಂಚ ಕೊಡಬೇಕು, ಹೇಗೆ ಟ್ರಾನ್ಸ್ಫರ್ ಆಗಬೇಕು, ವರ್ಗಾವಣೆ ದಂಧೆ ಪ್ರಾರಂಭ ಆಗಿದೆ. ವರ್ಗಾವಣೆಯಲ್ಲಿ ಭ್ರಷ್ಟಾಚಾರಗಳು ನಡೀತಾ ಇದ್ದಾವೆ, ಅನುದಾನಗಳಲ್ಲಿ ಭ್ರಷ್ಟಾಚಾರಗಳು ನಡೀತಾ ಇದ್ದಾವೆ. ಶಾಸಕರು ಅಭಿವೃದ್ಧಿಗಳಿಗೆ ಅನುದಾನಗಳನ್ನು ತರಬೇಕು ಅಂತಾದ್ರೆ ಭ್ರಷ್ಟಾಚಾರ ಕೊಟ್ಟು ತರುವಂತ ಕೆಲಸ ಕಾರ್ಯಗಳಾಗ್ತಾ ಇದ್ದಾವೆ. ಹಾಗಾಗಿ ಬೆಂಗಳೂರಿನ ವಿಧಾನಸೌಧದಿಂದ VA ಆಫೀಸ್ವರೆಗೆ ಭ್ರಷ್ಟಾಚಾರಗಳು ಪ್ರಾರಂಭ ಆಗಿದ್ದಾವೆ. ಹಾಗಾಗಿ ಭ್ರಷ್ಟಾಚಾರದ ವಿರುದ್ಧ ಭಾರತೀಯ ಜನತಾ ಪಾರ್ಟಿ ಹೋರಾಟವನ್ನು ಕೈಗೆತ್ತಿಕೊಳ್ಳುತ್ತೆ. ಈ ಹೋರಾಟ ನಾವಿಷ್ಟೇ ಹೇಳ್ತೀವಿ, ಮುಖ್ಯಮಂತ್ರಿ ಸಿದ್ದರಾಮಯ್ಯ ಇಳಿಯುವವರೆಗೆ ನಮ್ಮ ಹೋರಾಟ ನಡೆಯುತ್ತೆ, ನಿಮ್ಮ ಭ್ರಷ್ಟಾಚಾರ ನಿಲ್ಲುವವರೆಗೆ ನಮ್ಮ ಹೋರಾಟಗಳು ನಡೆಯುತ್ತೆ. ಇವತ್ತು ಬೇರೆ ಬೇರೆ ಯೋಜನೆಗಳಲ್ಲಿ ಕೇಂದ್ರ ಸರ್ಕಾರ ಅನುದಾನಗಳನ್ನು ಕಳಿಸಿಕೊಡುತ್ತೆ. ಸಿದ್ದರಾಮಯ್ಯ ಮುಖ್ಯಮಂತ್ರಿ ಆದಾಗ ಹೇಳಿದ್ರು, ಕೇಂದ್ರ ಸರ್ಕಾರ ಹಣ ಕೊಟ್ಟಿಲ್ಲ, ಕೇಂದ್ರ.
ಇಷ್ಟು ದಿನ ಪೊಲೀಸ್ ಹಿಂದೆ ಫಾಲೋ ಮಾಡಿ ಕರ್ಕೊಂಡೋಗಿ, ಒಬ್ರಿಗೆ ಕರ್ಕೊಂಡೋಗಿ, ಬಸ್ಸಲ್ಲಿ ಕರ್ಕೊಂಡೋಗಿ, ಕರ್ಕೊಂಡೋಗಿ. ಅಮ್ಮ ಏನ್ ಮಾಡ್ತಾರೆ, ಕರ್ಕೊಂಡೋಗಿ ಅವರಿಗೆ.
ಕಾಂಗ್ರೆಸ್ ಸರ್ಕಾರಕ್ಕೆ ಧಿಕ್ಕಾರ, siddaramayya ಗೆ ಧಿಕ್ಕಾರ, siddaramayya ಗೆ ಲೂಟಿಕೋರ.
ಸರ್ಕಲ್ ಬಳಿ ಪ್ರತಿಭಟನೆ ನಡೆದಿದೆ. ಪ್ರತಿಭಟನೆಯ ಸಂದರ್ಭದಲ್ಲಿ ಆ ಮಹಿಳೆಯರು ಅವರನ್ನ ತಳ್ಳಿ ಮಾಡಿದ್ದಾರೆ ಅನ್ನುವಂಥ ಕಾರಣಕ್ಕಾಗಿ ರಸ್ತೆಯ ಮಧ್ಯೆ ಮಹಿಳೆಯರು ಕೂತಿದ್ದಾರೆ. ಮಂಗಳೂರಿನ RTO circle Shri Durga textiles and readymades ಕಳೆದ ಸುಮಾರು ವರ್ಷಗಳಿಂದ ಗ್ರಾಹಕರ ಸಂತೃಪ್ತ ಸೇವೆಯಲ್ಲಿ ತಾಲೂಕಿನ ಜನರ ಮನಗೆದ್ದಿರುವ ಸಂಸ್ಥೆ. ನಮ್ಮಲ್ಲಿ ಕಾಂಚೀವರಂ ಫ್ಯಾನ್ಸಿ ಸೀರೆಗಳು, ಸೂಟಿಂಗ್ ಆ್ಯಂಡ್ ಶರ್ಟಿಂಗ್, ಎಲ್ಲ ರೀತಿಯ ರೆಡಿಮೇಡ್ ಡ್ರೆಸ್ ಮೆಟೀರಿಯಲ್ಸ್, ಸಣ್ಣ ಮಕ್ಕಳಿಂದ ಹಿಡಿದು ವಯಸ್ಕರವರೆಗೆ ನಿಮ್ಮ ಮನಕ್ಕೊಪ್ಪುವ ವಿವಿಧ ಶೈಲಿಯ ವಿನೂತನ ಡಿಸೈನ್ನ ಕಲರ್ಫುಲ್ ಬಟ್ಟೆಗಳು ನಮ್ಮಲ್ಲಿ ದೊರೆಯುತ್ತದೆ. Shri Durga textiles and readymades, the complete family showroom, Durga complex, ಮುಖ್ಯ ರಸ್ತೆ, ಉಜಿರೆ. ಸಂಪರ್ಕಿಸಿ 9980865208.